ಕೆಲವೊಂದಿಷ್ಟು ಮಠಾಧೀಶರೆಲ್ಲ ರಾಜಕೀಯ ಗಣ್ಯರಿಗೆ, ವ್ಯಕ್ತಿಗಳಿಗೆಲ್ಲ, ಶಾಸಕರುಗಳಿಗೆ ಕರೆ ಮಾಡಿ ನೀವೇನು ಮುಂದೆ ಅದು ಕ್ರಮ ತಗೊಳತ್ತಿಲ್ಲ ಆ ಥರ ಕರೆಗಳು ಮಾಡ್ತಾ ಇದಾರಂತೆ.
ಮಠಾಧೀಶರು ಶಾಸಕರುಗಳು ಕರೆ ಮಾಡೋಕ್ಕಿಂತ ಮಠಾಧೀಶರ ನೇತೃತ್ವ ವಹಿಸಬೇಕು. ಇಂಥ ಸಮಯದಲ್ಲಿ ಮಠಾಧೀಶರು ಹೊರಗಡೆ ಬಂದು ಈ ಸಮಾಜದಿಂದ ಮಠಾಧಿಪತಿಗಳಾದಂಥವರು ಸಮಾಜವನ್ನ ರಕ್ಷಣೆ ಮಾಡುವಂತ ಕೆಲಸವನ್ನ ಮಾಡಬೇಕಾಗಿದೆ. ಸಮ ಅವರೇ ಮುಂದೆ ಬಂದು ಕರೆ ಕೊಟ್ಟು ಎಲ್ಲ ಮುಂದೆ ನಿಂತ್ಕೊಂಡು ಈ ಒಂದು ಪ್ರತಿಭಟನೆಯನ್ನ ಮಾಡಬೇಕು ಅಂತೇಳಿ ನಾನು ಮಠಾಧೀಶರಲ್ಲಿ ವಿನಂತಿಯನ್ನ ಮಾಡ್ತೀನಿ.
ಈ ಲಿಂಗಾಯತ್ ನಾಯಕರು ಏನಾದರೂ ಸಭೆ ಗಿಭೆ ಮಾಡ್ತೀರಾ ಸರ್? ಹೇಗೆ
ನಾವು ಇಲ್ಲಿವರೆಗೂ ಆ ಥರ ಯೋಚನೆ ಮಾಡಿಲ್ಲ. ಅದಕ್ಕೆ ನಮ್ಮ ಹಿರಿಯರಾದಂಥ ಶಿವಶಂಕರಪ್ಪನವರು ಇದ್ದಾರೆ, ಅಖಿಲ ಭಾರತ ವೀರಶೈವ ಮಹಾಸಭಾ ಅಧ್ಯಕ್ಷರು ಇದ್ದಾರೆ.
ಕರೆಕ್ಟ್ ಏನೋ
ಅವರು ಅದನ್ನು ತೀರ್ಮಾನ ಮಾಡಿ ಕರೆ ಕೊಟ್ಟರೆ ಖಂಡಿತವಾಗಿ ಸಭೆ ಮಾಡ್ತೀವಿ.
ಅಲ್ಲ, ನಾಳೆ ನಾಡ್ದಲ್ಲಿ ಏನೋ ಮಾಡ್ತಾರೆ ಅಂತೇಳಿ.
ಮಾಡಿದ್ರೆ ಖಂಡಿತವಾಗಿ ಸಭೆಗೆ ಹೋಗ್ತೀವಿ, ಭಾಗವಹಿಸ್ತೀವಿ, ಈ ಪ್ರತಿಭಟನೆಯಲ್ಲಿ ಕೂಡ ಪಾಲ್ಗೊಳ್ತೀವಿ.
ಮತ್ತೆ ಜ- ಈಗ ಜಾರಿಗೆ ತಂದೆ ತರ್ತೀವಿ ಅಂತಂದ್ರೆ ಏನು ಮಾಡ್ತೀರಿ ಸರ್? ಈಗ ಆಲ್ರೆಡಿ ಬೇಡ ಅಂತ ಬಹಿರಂಗಪಡಿಸೋದು ಬೇಡ ಅಂತ ಹೇಳಿತ್ತು.
ಈಗ ನಾಳೆ ಹದಿನೇಳಕ್ಕೆ.
ನೋಡಿ,
ಈಗ ಮುಸ್ಲಿಂ ಸಂಖ್ಯೆ ಜಾಸ್ತಿ ತೋರಿಸಿದ್ದಾರೆ.
ಹಠಕ್ಕೆ ಬಿದ್ದು ಹಠಕ್ಕೆ ಬಿದ್ದು ಇವರು ಜಾತಿ ಗಣತಿಯನ್ನ ಜಾರಿಗೆ ತರಕ್ ಹೊರಟ್ರೆ ಮುಂದೆ ಬಹಳ ದುಷ್ಪರಿಣಾಮ ಆಗ್ತದೆ, ರಾಜ್ಯದಲ್ಲಿ ಅಲ್ಲೋಲ ಕಲ್ಲ ಆಗ್ತದೆ, ರಕ್ತ ಕ್ರಾಂತಿ ಆಗ್ತದೆ.
ಅಲ್ಲ ಸರ್, ಈಗ ಲಿಂಗಾಯತರಲ್ಲೇ ಮತ್ತೆ ಡಿವೈಡ್ ಮಾಡ್ತಕ್ಕಂಥದ್ದು ಸಮಾಜವನ್ನ ಮತ್ತೆ ಎಲ್ಲ ಒಂದ್ ಕಡೆಗೆ.
ನೋಡ್ರಿ, ಲಿಂಗ ಲಿಂಗಾಯತರಲ್ಲಿ ಡಿವೈಡ್ ಮಾಡಿದ್ದು ಬಹಳ ದೊಡ್ಡ ಅಪರಾಧ. ಈಗ ಅದು ಆಯಾಯ ಸಂಸ್ಕೃತಿಗೆ ಹೊಂದ್ಕೊಂಡಂಗೆ, ಬಟ್ ಎಲ್ಲಾ ಲಿಂಗಾಯತರು ಒಂದೇ. ಇಡೀ ವೀರಶೈವರು ಇರ್ಬೋದು, ಲಿಂಗಾಯತರು ಇರ್ಬೋದು, ಲಿಂಗವನ್ನ ಯಾರು ಹಾಕೊಂಡಾರೆ, ಶಿವದಾರ ಯಾರು ಹಾಕೊಂಡಾರೆ, ಶಿವ ಲಿಂಗು ಯಾರು ಹಾಕೊಂಡಿದ್ದಾರೆ, ಎಲ್ಲ ಒಂದೇ. ಆದ್ರೆ ಇಲ್ಲಿ ಅದನ್ನ ಬದಲಾವಣೆ ಮಾಡಿ ಅದನ್ನ ಬೇರೆ ಬೇರೆ ತೋರಿಸಿ ಕೆಳಗೆ ಇವ್ರು ಕಡಿಮೆ ಇದ್ದಾರೆ ಅಂತ ತೋರ್ಸಕ್ ಕೊಟ್ಟಿರೋದು ಈ ಲಿಂಗಾಯತ ಜನಾಂಗಕ್ಕೆ ಮಾಡುವಂತ ಒಂದು ಅಪಮಾನ ಮತ್ತು ಅಗೌರವ ಅಂತ ಹೇಳಿ ಭಾವಿಸ್ತೇನೆ.